ಗುಬ್ಬಿ ತಾಲೂಕಿನ ಬೆಣಚಿಗೆರೆ ರೈಲ್ವೆ ಗೇಟ್ ಹತ್ತಿರ ಎಲ್ಸಿ ಸಂಖ್ಯೆ ಐವತ್ತಾರಕ್ಕೆ ಮೂವತ್ತಾರು ಪಾಯಿಂಟ್ ಏಳು ಒಂದು ಕೋಟಿಗಳ ವೆಚ್ಚದಲ್ಲಿ ಹಾಗೂ ನಿಟ್ಟೂರು ರೈಲ್ವೆ ಯಾರ್ಡ್ ಹತ್ತಿರ ಎಲ್ಸಿ ಸಂಖ್ಯೆ ಐವತ್ತೊಂಬತ್ತಕ್ಕೆ ಮೂವತ್ತಾರು ಪಾಯಿಂಟ್ ಎರಡು ಒಂಬತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಮೇಲ್ಸೇತುವೆ ರಸ್ತೆ ನಿರ್ಮಾಣ ಕಾಮಗಾರಿಗೆ ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಸಚಿವರಾದ ವಿ.ಸೋಮಣ್ಣ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರೈಲ್ವೆ ದರ ಹೆಚ್ಚಾಗಿದೆ, ಇದನ್ನು ವಾಪಸ್ ತೆಗೆದುಕೊಳ್ಳಿ ಅಂತ ಟ್ವೀಟ್ ಮಾಡಿರುವುದು ಸರಿಯಲ್ಲ. ಕೇಂದ್ರ ಸರ್ಕಾರ ಬೆಲೆ ಏರಿಕೆಗಿಂತ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಆಗಿರುವುದು ಸಾಮಾನ್ಯ ಜನರಿಗೆ ಗೊತ್ತಿರುವಂತಹ ಸಂಗತಿಯಾಗಿದೆ. ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬರುವಾಗ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಹತ್ತು ರು ಕಡಿಮೆ ಮಾಡ್ತೇನೆ ಅಂತ ಆಶ್ವಾಸನೆ ನೀಡಿದ್ರು. ಅದರ ಬದಲಿಗೆ ರೂಪಾಯಿ ಮೂರರಿಂದ ಐದು ರೂಪಾಯಿವರೆಗೂ ಹೆಚ್ಚಿಗೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ಬಗ್ಗೆ ಮಾತನಾಡುವ ನೈತಿಕತೆಯನ್ನ ಕಳೆದುಕೊಂಡಿದ್ದಾರೆ ಅಂತ ಟೀಕಿಸಿದ್ರು.
ಇದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳು ರೈಲ್ವೆ ಇಲಾಖೆಯಲ್ಲಿ ದುಬಾರಿ ದರ ಮಾಡಿದ್ದಾರೆ, ಅದನ್ನು ವಾಪಸ್ ತಗೋಬೇಕು ಅನ್ನೋ ಟ್ವೀಟನ್ನು ನಿನ್ನೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಅವ್ರು ಯಾಕೆ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರು ಇನ್ನೊಬ್ಬರ ರೈಟನ್ನು ಜಾಸ್ತಿ ಮಾಡಿದ್ದಾರೆ ಭಾರತ ಸರ್ಕಾರ ಅಂತ ಹೇಳುವ ನೈತಿಕತೆಯನ್ನೇ ಕಳ್ಕೊಂಡಿದ್ದಾರೆ. ಯಾಕಂದರೆ ಅವ್ರು ಸಿ ಎಂ ಆಗೋಕ್ಕೆ ಮುಂಚಿತವಾಗಿ ನಾನೇನಾದರೂ ರಾಜ್ಯದ ಮುಖ್ಯಮಂತ್ರಿ ಆದರೆ ಪೆಟ್ರೋಲ್ ಡೀಸೆಲ್ ದರವನ್ನು ಹತ್ತು ರೂಪಾಯಿ ಕಡಿಮೆ ಮಾಡ್ತೀನಿ ಅಂತ ಹೇಳಿದಂಥ ಪುಣ್ಯಾತ್ಮರು ಬರ್ತಾ ಇದ್ದಂಗೆ ಇವಾಗ ಇದ್ದಂಥ ದರದ ಮೇಲೆ ಮೂರು ರೂಪಾಯಿ ಮತ್ತು ಐದು ರೂಪಾಯಿ ಜಾಸ್ತಿ ಹಾಕಿ ಜಾಸ್ತಿ ಮಾಡಿದ್ರು. ಇನ್ನು ವೈನ್ ಶಾಪ್ಗಳಿಗೆ ನನಗನ್ಸದೆ ಆರಾರು ತಿಂಗಳು ಯಾವ್ದಾದ್ರು ರೇಟು ಜಾಸ್ತಿ ಆಯ್ತಾ ಇದೆ ಅಂದರೆ ಯಾವ್ದಾದ್ರು ಆಯ್ತದೆ, ಯಾವ್ದಾಯ್ತದೆ ವೈನ್ ಶಾಪ್ಗಳು ಆಗ್ತಾವೆ. ನಂದಿನಿ ಹಾಲಿಗೆ ಒಂಬತ್ತು ರೂಪಾಯಿ ಜಾಸ್ತಿ ಮಾಡಿದ್ರು. ನಮ್ಮ ಮೆಟ್ರೋ ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತು ರೂಪಾಯಿ ಜಾಸ್ತಿ ಮಾಡಿದ್ರು. ಸರ್ಕಾರಿ ಸೇವೆ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಸ್ಟಾಂಪ್ ಡ್ಯೂಟಿ ಮುನ್ನೂರಿಂದ ನಾನ್ನೂರು ಐನೂರು ಆರುನೂರು ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ವಿದ್ಯುತ್ಗೆ ಇದು ಲೆಕ್ಕವಿಲ್ಲದಷ್ಟು ಬರ್ಕೊಂಡ್ರು. ಹೀಗೆ ಅನೇಕ ಇಲಾಖೆಗಳ ರೈಟನ್ನು ಜಾಸ್ತಿ ಮಾಡಿ ಇವತ್ತು ರೈಲ್ವೆ ಇಲಾಖೆಯಲ್ಲಿ ಏನೋ ಮಾಡಿಬಿಟ್ಟಿದ್ದಾರೆ ಅಪಚಾರ ಅಂತ ಹೇಳ್ತಕ್ಕಂಥ ನೈತಿಕತೆ ತಮಗೇನಿದೆ ಅನ್ನೋದನ್ನು ತಾವೇ ಯೋಚನೆ ಮಾಡಿ. ನಾನು ಬೇಕಾದರೆ ನಾವು ಕರೆದ್ರೆ ಎರಡು ಮೂರು ದಿವಸದ ಜನ ಜ ಎರಡು ಮೂರು ದಿವಸದಲ್ಲೇ ನಿಮ್ಮ ಕಚೇರಿಗೆ ಬರ್ತೀನಿ, ನೀವೇ ಮಾಧ್ಯಮದವ್ರು ಕರೀರಿ, ಜೊತೆಯಲ್ಲಿ ಸಂವಾದ ಮಾಡೋಣ. ಭಾರತ ಸರ್ಕಾರ ಏನು, ರಾಜ್ಯ ಸರ್ಕಾರ ಏನು, ಭಾರತ ಸರ್ಕಾರದ ಇತಿಮಿತಿ ಏನು, ರಾಜ್ಯ ಸರ್ಕಾರದ ಇತಿಮಿತಿ ಏನು, ರಾಜ್ಯ ಸರ್ಕಾರ ಕೈಗೊಂಡಿರೋ ಪ್ರಗತಿಪರ ಕಾರ್ಯಕ್ರಮಗಳೇನು, ರಾಜ್ಯ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಕೇವಲ ರೈಲ್ವೆ ಇಲಾಖೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಹೊಸ ಕ್ರಾಂತಿಯನ್ನು ಮಾಡಿದೀವೋ ಇಲ್ವೋ ಅನ್ನೋದನ್ನು ಜನ ತಾವು ತೀರ್ಮಾನ ಮಾಡಬೇಕಾಯ್ತದೆ. ವಂದೇ ಭಾರತ್ ಟ್ರೈನ್ ಏನಿದೆ ರೈಟು ಕಲಬುರಗಿಯಿಂದ ಬೆಂಗಳೂರು ಬರ್ತಕ್ಕಂಥ ಅದಕ್ಕೆ ಕೇವಲ ಹದಿನೈದು ರೂಪಾಯಿ ಜಾಸ್ತಿ ಆಗಿದೆ. ಹುಬ್ಬಳ್ಳಿ ಪುಣೆಯಿಂದ ಬರ್ತಕ್ಕಂಥದಕ್ಕೂ ಹದಿನೈದು ರೂಪಾಯಿ ಜಾಸ್ತಿ ಆಗಿದೆ. ಮೈಸೂರು ಮತ್ತು ಮಧುರೆ.